ಬರ್ತಾ ಇರುವಂಥ ಈ ಒಂದು ಸಿದ್ಧ ಸಮಾಧಿ ಯೋಗ ಶಿಬಿರ ಯಶಸ್ವಾದ ಈ ಒಂದು ಪೂರ್ವಭಾವಿ ಸಭೆಯ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ತಮ್ಮೆಲ್ಲರಿಗೆ ಈ ಒಂದು ಸಿದ್ಧ ಸಮಾಧಿ ಯೋಗದ ಬಗ್ಗೆ ಎಲ್ಲ ವಿಚಾರವನ್ನು ಸುಮಾರು ಒಂದು ಪಾಕ್ಷಿಕ ಪರ್ಯಂತರವಾಗಿ ನೀಡಲು ಬಂದಿರುವಂಥ ಶ್ರೀ ಸಿದ್ದಪ್ಪಾಜಿ ಗುರುಗಳಲ್ಲಿ ಅನಂತ ಭಕ್ತಿಯ ವಂದನೆಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಆಲ್ಮೇಲದ ಸಮಸ್ತ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಇದೊಂದು ಬಹಳ ಸುಂದರವಾದಂಥ ಕಾರ್ಯಕ್ರಮ. ನಾವು ಆಲ್ಮೇಲದಲ್ಲಿ ಮೇಲೆ ಮೇಲೆ ಹಂಗೆ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಎಲ್ಲ ಜಾಗೃತಿ ಇದ್ದಾರೆ ಅವ್ರು. ಹೆಂಗಂದ್ರೆ ನಿದ್ದೆಗಣ್ಣಾಗು ಕೈ ಕೊಟ್ಟರು ಅದು ತಂಬೂರಿ ಸರಿಗಮಪ್ಪ ಅನ್ನಂಗೆ ನಮ್ಮ ಆಲ್ಮೇಲೆ ಜನ ಇದ್ರ ಬಗ್ಗೆ ಭಾಳ ಹುಷಾರಿದ್ದಾರೆ. ನಾವೇನು ಇಲ್ಲಿ ಹೊಸದಾಗಿ ಹಾರು ಹಕ್ಕಿಗೆ ಹಾರಾಕೇನು ಕಲಿಸೋದೇನು ಅವಶ್ಯಕತೆ ಇಲ್ಲ, ನನ್ನ ಅಭಿಪ್ರಾಯ ಇದು ಟೋಟಲಿ. ಬಹುಶಃ ಏನು ಅಂತ ಕೇಳಿದ್ರೆ ಒಂದು ಪ್ರಶ್ನೆ ಸುಮ್ಮನೆ, ನಮ್ಮ ಆಲ್ಮೇಲ್ದ ದನದ ದವಾಖಾನೆ ಎಷ್ಟದಾವ, ಮನುಷ್ಯರ ದವಾಖಾನೆ ಎಷ್ಟದಾವ ಅಂತ ಸುಮ್ಮನೆ ನಿಮ್ಗೊಂದು ಪ್ರಶ್ನೆ. ಮನುಷ್ಯರ ದವಾಖಾನೆ ಭಾಳ ಅದಾವು, ದನ ದವಾಖಾನೆ ಒಂದೈತಿ. ಯಾಕದು ಒಂದೈತಿ, ಮನುಷ್ಯರು ಯಾಕದಾವು? ನಾನು ಹೆಚ್ಚು ಹೇಳಂಗಿಲ್ಲ ಜಾಸ್ತಿ ಅದನ್ನ. ಎಲ್ಲ ಊರ ದನ ದವಾಖಾನೆ ಇಡೀ ನೀವು ಕರ್ನಾಟಕ ತಗೋರಿ, ದನದ ದವಾಖಾನೆ ಕಡಿಮೆ ಅದಾವ. ನಮ್ಮ ಎಂತೆಂಥ ದವಾಖಾನೆ ಮನುಷ್ಯರು ನೋಡ್ಬೇಕು ಅವನ್ನ. ಕಣ್ಣಿಗೊಂದು, ಕಾಲಿಗೊಂದು, ಕಿಡ್ನಿಗೊಂದು, ಹೃದಯಕ್ಕೊಂದು, ಮೂಗಿಗೊಂದು, ಎಡ ಹಲ್ಲಿಗೊಂದು, ಬಲ ಹಲ್ಲಿಗೊಂದು, ಇವೆಲ್ಲ ಯಾಕೆ ಇಷ್ಟ ಹಾಕೊಂಡು ಆಗಕತ್ತಾವು, ಯಾಕೆ ಆಗಕತ್ತಾವು ಅಂತ ಕೇಳಿದ್ರೆ, ನಾವು ಬದುಕುದನ್ನ ತಪ್ಪು ದಾರಿಯಲ್ಲಿ ಹೋಗಾಕತ್ತೀವಿ. ಅದಕ್ಕಾಗಿ ಇವತ್ತು ಏನಾಗಕತ್ತೈತಿ ಅಂತ ಕೇಳಿದ್ರೆ, ನಮ್ಗೆ ಇಲ್ಲದ ರೋಗಗಳು ಬರಾಕತ್ತಾವ. ನಾವು ಉಣ್ಣುವಂಥ ಆಹಾರ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ನಮ್ಮ ಪಕ್ಕದ ಚೈನಾ, ಚೈನಾದಿಂದ ನಮ್ಮ ದೇಶಕ್ಕೆ ಒಂದು ಇಂಪೋರ್ಟ್ ಆಯ್ತು. ಅಲ್ಲಿವರೆಗೆ ನಮ್ಮ ನಮ್ಮ ಹಿರಿಯರನ್ನ ನೀವು ತೆಗೆದುಕೊಟ್ರಿ, ಉದಾಹರಣೆ ತೆಗೆದುಕೊಟ್ರಿ, ಭಾಳ ಆಯುಷ್ಯವಂತರು. ಸುಮ್ಮನೆ ಒಂದು ಉದಾಹರಣೆ ಹೇಳ್ಬೇಕು, ಹೆಂಗಿದ್ರು ನಮ್ಮ ಕನ್ನಡಿಗರು. ನಮ್ಮ ಕವಿರಾಜ ಮಾರ್ಗಕಾರ ಹೇಳ್ಬಿಡ್ತಾನ, ಸುಪ್ ಸುಪ್ರಭುಗಳ್, ಸುಭಟರ್ಕಳ್, ಚಲುವರ್ಕಳ್, ಅಭಿಜನಿಗಳ್, ಗುಣಿಗಳ್, ಅತ್ಯುಗ್ರರ್, ಅಭಿಮಾನಿಗಳ್, ವೀರಚಿತ್ತರ್, ಅವರ್ ನಾಡವರ್ಗಳ್ ಅಂತ ಹೇಳ್ತಾನೆ ಅವ. ಇದನ್ನೆಲ್ಲ ಹೇಳ್ಕೊಂಡ್ ಬರ್ತಾನೆ ಕನ್ನಡಿಗರು ಹೆಂಗಿದ್ರು ಅಂತೇಳಿ. ಬಹುಶಃ ಇಲ್ಲೇ ರೋಣ ತಾಲೂಕ್ ಹತ್ರ ಜಕ್ಲಿ ಗುರುಜಿ, ದೊಡ್ಡಮೇಟಿ ಅಂದಾನಪ್ಪನವರು, ಇವತ್ತು ಜ್ಞಾನದೇವ್ ದೊಡ್ಡಮೇಟಿ ಅವರು, ಗಿರಡ್ಡಿ ಗೋವಿಂದರಾಜರು, ಆ ಭಾಗದಲ್ಲಿ ಭಾಳ ದೊಡ್ಡ ದೊಡ್ಡ ವ್ಯಕ್ತಿಗಳವರೆಲ್ಲ.
ಜಾಕ್ಲಿ. ಹೌದು. ಹಾಂ, ಹೌದು.
ಅಲ್ಲಿ ಕೊಲ್ಲಾಪುರದಿಂದ ಕುಸ್ತಿ ನಡೆದಿರ್ತೈತೆ. ಅಲ್ಲಿ ಕುಸ್ತಿ ಕೊಲ್ಲಾಪುರದಿಂದ ಒಬ್ಬ ದೊಡ್ಡ ಪೈಲ್ವಾನ್ ಬರ್ತಾನೆ. ಅವನನ್ನು ಯಾರೂ ಒಗ್ಯಾಕಾಗಿರಂಗಿಲ್ಲ ಅಂತ ಬಲಾಢ್ಯ ಅವ. ಅಲ್ಲಿ ಬರ್ತಾನೆ, ಬಂದ್ಬಿಟ್ಲೆ ಕುಸ್ತಿ ಐತಿ, ಅವ್ನ್ ಅವ್ನ್ ಕರೆಸ್ತಾರೆ ಕೊಲ್ಲಾಪುರದಿಂದ. ಬೆಳಗಿಂದ ಬಂದಿರ್ತಾನ ಅವ, ಮಧ್ಯಾಹ್ನ ಬಂದು ಮುಟ್ತಾನ ಜಕ್ಲಿಗೆ. ಬಂದ್ ಮುಟ್ಟತ್ಲಿ ಮತ್ತೆ ಅಲ್ಲಿಂದ ಬಂದು ಸ್ನಾನ ಅದೆಲ್ಲ ಆಗ್ಬೇಕಲ್ಲ, ಅವನಿಗೆ ಊಟ ಆಗ್ಬೇಕಲ್ಲ. ಒಬ್ಬರ ಮನೆಗೆ ಕರ್ಕೊಂಡು ಹೋಗ್ತಾರ. ಬರೇ ನಾ ಹೆಣ್ಮಕ್ಳು ಸುದ್ದಿ ಹೇಳಾಕತ್ತೀನಿ, ಈ ಗಂಡ್ಮಕ್ಳದ್ದು ಇನ್ನೂ ತೆಗ್ದಿಲ್ಲ ನನ್ನ. ಅಲ್ಲಿಗೆ ಆ ಮನೆಗೆ ಬರ್ತಾನವ ಪೈಲ್ವಾನ. ಬಂದ್ ಮನೆಗೆ ಬಂದ್ಬಿಟ್ಲೆ ಮತ್ತೆ ಅಂಗಿ ಗಿಂಗಿ ತೆಗೆದು ಜಳಕಕ್ಕೆ ಹೋಗ್ಬೇಕಲ್ಲ. ಆ ಪೈಲ್ವಾ ಅಲ್ಲಿ ಅವನು ಪೈಲ್ವಾನ ಮನೆಗೆ ಕರ್ಕೊಂಡು ಹೋಗಿರ್ತಾರೆ. ಅವ್ರ ತಾಯಿ ಇರ್ತಾಳೆ ಮನ್ಯಾಗ. ಇವ ಬಟ್ಟೆ ಗಿಟ್ಟಿ ಎಲ್ಲ ಬಿಚ್ಚಿಟ್ಟು ಜಳಕ ಮಾಡ್ತಮ್ಮ ಅಲ್ಲಿ ಅಂತ ಹೇಳ್ತಾರೆ. ಜಳಕ ಬಚ್ಚಲ್ ರೂಮ್ಗೆ ಹೋಗ್ತಾನೆ, ಜಳಕ ಮಾಡ್ತಾನೆ. ಜಳಕ ಮಾಡಿ ಬರೋರೊಳಗೆ ಅವ ಬಟ್ಟೆ ಎಲ್ಲ ತೆಗೆದಿಟ್ಟಿರ್ತಾನಲ್ಲ, ಈ ಪೈಲ್ವಾನ್ ಇದ್ನಲ್ಲ ಜಕ್ಲಿ ಪೈಲ್ವಾನ, ಅವ್ರವ್ವ ಇವನ್ ಬಟ್ಟೆ ತೆಗೆದು ಎಲ್ಲಿ ಇಟ್ಟಿರ್ತಾಳ ಅಂತ ಕೇಳಿದ್ರೆ ಅವ್ರ ಮನ್ಯಾಗ, ಬಹುಶಃ ನಿಮ್ಮ ಮನ್ಯಾಗ ಈಗೆಲ್ಲ ಕಾಂಕ್ರೀಟ್ ಬಂದ್ಬಿಟ್ಟಾವು, ಮೊದ್ಲು ಇಂತಿಂಥ ತೊಲಿ, ನಮ್ಮ ಶಿವ ಮಾಸ್ತರ್ ಮನ್ಯಾಗ ಅದೆಲ್ಲ ನೋಡಿದ್ದೀನಿ ನಾನು, ಇಷ್ಟು ದಪ್ಪ ತೊಲಿ ಅವು ಇನ್ನೂ ಅದಾವು. ಅಂಥ ತೊಲಿ ಇತ್ತಲ್ಲೇ ಅದನ್ನ ಹಿಂಗೆ ಅನಾಮತ ಎತ್ತಿ ಆ ಮುದುಕಿ ಅದ್ರ ಸಂಧ್ಯಾಗ ಇಟ್ಟಿರ್ತಾಳೆ ಇವನ್ ಬಟ್ಟಿನ ತೆಗೆದು. ನಿಮಗೆ ಉದಾಹರಣೆ ಇದು. ಅದನ್ನ ಇಟ್ಟಿರ್ತಾಳ, ಇವ ಜಳಕ ಮಾಡಿ ಬರ್ತಾನೆ, ಊಟಕ್ಕೆ ಕುಂದರ್ಸ್ತಾರ, ಒಂದು ಹತ್ತು ಇಪ್ಪತ್ತು ರೊಟ್ಟಿ ಇಡ್ತಾರ, ಪಲ್ಯನ ಇಡ್ತಾರ, ಅದ್ರಾಗ ಚಟ್ನಿನ ಇಡ್ತಾರ, ನೀಡ್ ಹಸಿ ಖಾರ ಚಟ್ನಿ ಇಟ್ಟಿರ್ತಾಳ. ನೀಡಿ ಎಣ್ಣೆ ಹಾಕ್ಬೇಕಲ್ಲ, ಎಣ್ಣೆ ಒಂದಿಷ್ಟು ನೀಡ್ರಿ ಅಂತ ನಾವು ಅಂದ್ಬಿಟ್ಲೆ ಈಕಿ ಅಲ್ಲಿ ಹೋಗಿ ಚೀಲದಾಗ ಕುಸಿಬಿ ಇರ್ತಾವು, ಒಂದು ಬಕ್ಸಿ ಕುಸ್ಬಿ ತಂದು ಹಿಂಗೆ ಹಿಂಡಿ ಹಿಂಗೆ ನೀಡ್ಬಿಟ್ರೆ ಎಣ್ಣೆ ದಳ ದಳ ಬೀಳಕತ್ತೈತೆ. ಅವನಿಗೆ ಆಶ್ಚರ್ಯ ಆಗ್ಬಿಡ್ತೈತೆ ಅದನ್ನ ನೋಡಿ, ಅಬ್ಬಾ ಅಂತನವ. ಅಂದ್ ಊಟ ಮಾಡಿದ. ಅವಂಗೇನಿತ್ತು, ನಾನು ನನ್ನಷ್ಟು ಚಲೋ ಪೈಲ್ವಾನ್ ಯಾರಿಲ್ಲ ಅಂತೇಳಿ ಅವ್ನ ತಲೆಯಾಗಿತ್ತು. ಅಬ್ಬಾ ಅಂತೇಳಿ ಇನ್ನು ಊಟ ಮಾಡಿದ, ಬಟ್ಟೆ ಹಾಕೋಬೇಕಾಗಿತ್ತು, ಎಲ್ಲಿದಾವ ಬಟ್ಟೆ, ಆ ಕಡೆ ಈ ಕಡೆ ನೋಡಿದ ಬಟ್ಟೆ ಇರ್ಲಿಲ್ಲ. ಈಕೆ ಅಜ್ಜ ಅಂದು ಅಲ್ಲಿ ಅದಾವ ನೋಡ್ರಿ ನಿಮ್ಮ ಬಟ್ಟೆ ಅಂತಂದು. ಎಲ್ಲಿ ಇಟ್ಟಿದ್ಲಕ್ಕಿ? ಮ್ಯಾಲೆ ಇಟ್ಟಿದ್ಲು. ಅಲ್ಲಿ ಅದಾವ ನೋಡ್ರಿ ಅಂತ ಇಟ್ಟಿದ್ಲು. ತಕ್ಕೋರಿ ನೀವು ಅಂತಂದ್ಲು. ಇವ ತಿಣಕಾಡಿದ ತಿಣಕಾಡಿದ, ತಲೆ ಎತ್ತಕ್ಕಾಗ್ಲಿಲ್ಲ. ನೀವ ತೆಗೆದುಕೊಡ್ರಿ ಅಂದ ಮುದುಕಿಗೆ. ಮತ್ತೆ ವಯಸ್ಸಾಗಿತ್ತು, ಅರ್ಧ ವಯಸ್ಸು ಕಳ್ದಿದ್ಲಕ್ಕಿ, ಫಿಫ್ಟಿ ಬಾರಿಸಿ ದಾಟಿದ್ಲು. ಹಿಂಗೆ ಎತ್ತಿ ಅನಾಮತ ತಗೋರಿ ನಿಮ್ಮ ಬಟ್ಟೆ ಹಾಕೋರಿ ಅಂದ್ಲು. ಅವ ಹೇಳಿದಂತ, ಇನ್ನು ನೀನ ಹಿಂಗದೇವ ಅಂದ್ರೆ ನಿನ್ನ ಮಗ ಹೆಂಗಿರಕ್ಕಿಲ್ಲ, ನಾ ಕುಸ್ತಿ ಆಡಾಕ ಒಲ್ಲೆ ಅಂತ ಹೋಗ್ಬಿಡ್ತಾನೆ. ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ, ನಮ್ ಜನ ಆಗ ಹಿಂಗಿದ್ರು, ಈಗ ಯಾಕೆ ಆರು ತಿಂಗಳ ಕೂಸಿಗೆ ಶುಗರ್ ಬರಾಕತ್ತೈತಿ, ಹಾರ್ಟ್ನಾಗ ಯಾಕೆ ಹೋಲ್ ಬೀಳಾಕತ್ತದ ಯಾಕಂತ ಕೇಳಿದ್ರೆ, ಇದಕ್ಕೆಲ್ಲ ನಾವು ಬಳಸುವಂಥ ಪೆಸ್ಟಿಸೈಡ್ಸ್.
ನಮ್ಮ ಹಿರಿಯರೆಲ್ಲ ಇವತ್ತು ಕೃಷಿ ಕೇಂದ್ರದಾಗ ತರ್ತಕ್ಕಂಥ ಯಾವ ಗೊಬ್ಬರ ಬೀಜಗಳನ್ನು ತರ್ತಿದ್ದಿಲ್ಲ. ಅವ್ರು ತಿಪ್ಪಿನ ಗೊಬ್ಬರನ ಹಾಕ್ತಿದ್ರು. ಮನೆ ಮುಂದೆ ಒಂದು ಐದು ಲೀಟ್ರ್ ಹಿಂಡು ಎಮ್ಮೆನ ಇರ್ತಿತ್ತು, ಆಕಳನ ಇರ್ತಿ ಹಿಂಡ್ತಿದ್ರು, ಕೆನೆ ಮೊಸರು ಬೆಳಗ್ಗೆ ಹೊಡಿತಿದ್ರು ಕೂತ್ಕೊಂಡು. ಆ ಅದಕ್ಕೆ ನಾವು ಹೇಳ್ತಾರಲ್ಲ, ನಮ್ಮವ್ವ ಮಾಡ್ತಿದ್ಲು, ನಮ್ಮ ನಮ್ಮ ಅಜ್ಜಿ ಮಾಡ್ತಿದ್ಲು ರೊಟ್ಟಿ, ನಮ್ಮ ಅಜ್ಜ ಆಗಿದ್ದ ತಿಂದು ಜಗತ್ ಜಟ್ಟಿ, ನಮ್ಮವ್ವ ಮಾಡ್ತಾಳೆ ಇಡ್ಲಿ ವಡ ಸಾಂಬಾರ, ನಾವು ಆಗಿ ತಿಂದು ಪ್ಲಾಸ್ಟಿಕ್ ಕೊಡ ಅಂತ ಹೇಳ್ತಾರಲ್ಲ, ಹಂಗ ಇವತ್ತೇನಾಗಿವೆ ಅಂತ ಕೇಳಿದ್ರೆ ನಮ್ಮ ಆಹಾರ ಪದ್ಧತಿ, ಆಹಾರ ಪದ್ಧತಿ ಏನಾಗಿದೆ ಅಂತ ಕೇಳಿದ್ರೆ ಈ ಪರಿಸ್ಥಿತಿ ಬಂದದ. ಇಂಥ ಒತ್ತಡದ ಬದುಕಿನಲ್ಲಿ ಬಹುಶಃ ಇವತ್ತ ಇಂಥ ಯೋಗಗಳು, ಶಿಬಿರಗಳು, ಬಹುಶಃ ನೀವು, ನಾನು ಗುರೂಜಿಯವ್ರಿಗೆ ಆಗಲೇ ಮಾತಾಡಿದೆ, ನಾನು ದಿನಾ ಒಂದು ದೀಡ್ ತಾಸು ಪೂಜೆ ಮಾಡ್ಕೊಂತೀನಿ, ಲಿಂಗ ಪೂಜೆ ಮಾಡ್ಕೊಂತೀನಿ. ನೀವು ಅದ್ರ ಆನಂದವನ್ನು ನೋಡ್ರಿ, ಲಿಂಗ ಪೂಜೆ ಮಾಡ್ಕೊಂಡು ನೋಡ್ರಿ. ನೀವು ಬರೀ ಅದು ಒಂದೇ ಮಾಡಬೇಡ್ರಿ, ಸುಮ್ಮನೆ ತದೇಕ ದೃಷ್ಟಿಯಿಂದ ಏನೂ ಮಾಡಬೇಡ್ರಿ. ನಿಮ್ ನೀರು ಬೇಡ, ಉದ್ದಿನ ಕಡ್ಡಿ ಬೇಡ, ಏನೂ ಬೇಡ. ನಮ್ಮ ಪೂಜಾ ಕೊಲೆ ಅನ್ಕೊಂಡು ನಾವು ಏನೂ ಬಳಸೋದೇ ಇಲ್ಲ, ಒಟ್ಟು ಉದ್ದಿನ ಕಡ್ಡಿ ಸುಧಾ ಬಳಸಂಗಿಲ್ಲ. ಬರೀ ಒಂದು ದೀಪ ಹಚ್ಚಿವಿ, ಒಂದು ದೊಡ್ಡ ಸ್ಟ್ಯಾಂಡ್ ಮಾಡೀವಿ, ನನ್ನ ತಲೆ ಮೇಲಿದೆ ಅದು ಸ್ಟ್ಯಾಂಡ್, ಬೇಕಾದ್ರೆ ನೀವು ನೋಡ್ರಿ. ಅದ್ರದ್ದು ಬರೀ ಲೈಟ್ ತೆಗೆದು ಕತ್ಲಾ ಮಾಡಿಬಿಡೋದು, ಲಿಂಗ ಒಂದೇ ಕಾಣ್ಬೇಕು ನಮ್ಮ ಕಣ್ಣಿಗೆ, ಉಳ್ದಿದ್ದು ಏನೂ ಕಾಣಬಾರ್ದಲ್ಲಿ, ಅಷ್ಟು ಕತ್ಲಾ ಮಾಡ್ಕೊಂಡಿರ್ತೆ. ಆ ಲಿಂಗ ಒಂದೇ ಮಿನಿ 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 ಮಿಂಚ್ತಿರ್ತದೆ, ಉಳ್ದಿದ್ದು ಏನೂ ಕಾಣಂಗಿಲ್ಲ ಒಟ್ಟ. ಅದನ್ನ ಸುಮ್ಮನೆ ನಿರೀಕ್ಷಣೆ ಮಾಡ್ಕೊಂತ ಮಹಾಮಂತ್ರ ಹೇಳ್ಕೊಂತ ಕೂತ್ಕೋರಿ. ನಿಮ್ಗೆ ಇನ್ನೂ ಟೈಮ್ ಸೆನ್ಸ್ ಬೇಕಂದ್ರೆ ಒಂದು ಯಾವ್ದಾರು ಕೊಳಲು ವಾದನ, ನಾನು ಹರಿಪ್ರಿಯ ಚೌರಾಸಿಯ ಕೊಳಲು ವಾದನ ಹಚ್ಚಿಟ್ಬಿಟ್ಟಿರ್ತೇನೆ ಒಂದ್ ಕಡೆ ಮೊಬೈಲ್, ಅದು ಹಾಡ್ತಾ ಇರ್ತೈತಿ. ನೀವು ಸುಮ್ಮನೆ ಕುತ್ಕೊಂಡು ನೋಡ್ಕೊರಿ, ನಿಮ್ಮ ಮನಸ್ಸು ಹೆಂಗಾಗ್ತತಿ ಅಂತ ಕೇಳಿದ್ರೆ ಎಲ್ಲೆಲ್ಲೋ ಹೋಗಿ ಬರ್ತೀರಿ ನೀವು. ಎಷ್ಟು ಅದ್ಭುತ ಕರ್ಕೊಂಡು ಹೋಗ್ತೈತಿ ಅಂದ್ರೆ ನಮ್ಮ ಕೈಯಾಗಿನ ಲಿಂಗ. ಅದಕ್ಕೆ ಬಸವಣ್ಣವ್ರು ಅಂತ ತ್ರಾಟಕ ಯೋಗವನ್ನು ಅದಕ್ಕೆ ಕೊಟ್ಟು ಹೋದ್ರ ಅನ್ನೋದು ನಾವೆಲ್ಲ ಬಳಸಂಗಿಲ್ಲಲ್ಪ, ನಮ್ಗೆ ಗೊತ್ತೇ ಇಲ್ಲ ಅಂತ ಹೇಳಿ ಅನಿಸ್ತದೆ. ಈಗ ಹೇಳೋದು, ನಾವು ಒಂದು ಪಕ್ಷಿಯನ್ನು ಕಂಟ್ರೋಲ್ ಮಾಡ್ಬೇಕಾದ್ರೆ ಕಾಲು ಹಿಡ್ಕೊಂಡ್ರೆ ಕಂಟ್ರೋಲ್ ಆಗಲ್ಲ ಪಕ್ಷಿದು. ಯಾಕೆ? ರೆಕ್ಕೆ ಕುಲ ಇರ್ತದೆ, ರೆಕ್ಕಿ ಬಡ್ಕೋತದ. ನೀವು ಕಾಲನ್ನು ಬಿಡ್ರಿ, ರೆಕ್ಕೆ ಹಿಡಿದು ಬಿಡ್ರಿ, ಪಕ್ಷಿ ಕಂಟ್ರೋಲ್ ಆಗಿಬಿಡ್ತದೆ. ಹಂಗ ಮನಸ್ಸು ಕಂಟ್ರೋಲ್ ಆಗ್ಬೇಕು ಅಂತ ಕೇಳಿದ್ರೆ ರೆಕ್ಕೆ ಹಿಡಿಬೇಕು, ರೆಕ್ಕೆ ಹಿಡಿಬೇಕು. ರೆಕ್ಕೆ ಹಿಡಿದಕ್ಕಾಗಿ ಸಿದ್ಧ ಸಮಾಧಿ ಯೋಗ, ರೆಕ್ಕೆ ಹಿಡಿದಕ್ಕಾಗಿ ಯಾವುದು? ಶಿವಯೋಗ. ಶಿವಯೋಗ ಬರೇ ಶಿವರಾತ್ರಿ ಮಾತ್ರ ಶಿವಯೋಗ ಅಲ್ಲ. ಅರ್ಧ ಕೆ ಜಿ ಉಪ್ಪಿಟ್ಟು ತಿಂದು ನಾವು ಶಿವಯೋಗ ಮಾಡಿ ಬಂದ್ರೆ ಯಾವಾಗ ಆಗ್ಬೇಕದು? ಶಿವಯೋಗ ಆಗುತ್ತೆ ಅದು ಎಲ್ಲರ ಆ ಅದು ಆಗೋದಿಲ್ಲ. ನಮ್ ನಿತ್ಯ ಶಿವಯೋಗ ಆಗ್ಬೇಕಂತ ಕೇಳಿದ್ರೆ ಇದನ್ನೂ ಮಾಡೋಣ. ಒಂದ್ ದಿವ್ಸ ನೀವು ಯಾವಾಗಾದ್ರೂ ಬರ್ರಿ, ವಾರದಾಗ ಒಂದ್ ದಿವ್ಸ ಕೂಡ್ರಿ, ನಿಮ್ಗೆ ಆಧ್ಯಾತ್ಮದ ಇದು ಬೇಕಂದ್ರೂ ಕೂಡ ಸಹ ಶಿವಯೋಗವನ್ನು ಇಲ್ಲೇ ಮಾಡೋಣ. ನಾವು ಎಲ್ಲಿ ಪುರಾಣ ಪ್ರವಚನ, ಮೊನ್ನೆ ಯೋಗಾಪುರಕ್ಕೆ ಪ್ರವಚನ ಮಾಡಿದ್ವಿ ಈಗ ಎರಡು ವರ್ಷದಿಂದ ಕೊರೋನಾ ಬರೋಕ್ಕಿಂತ ಮೊದಲು. ನಶಿನಾಗ ಒಂದು ಎರಡು ನೂರಿಂದ ಮುನ್ನೂರು ಜನ ತಾಯಂದಿರು ಬರೋರು ನಮ್ಮ ಜೊತೆಗೆ ಸಹ ಶಿವಯೋಗವನ್ನು ಮಾಡೋರು. ಐದು ಗಂಟೆಗೆ ಅವರೇ ಹಾಸಿ ಅವರೇ ಎಲ್ಲ ಇದು ಮಾಡಿ ರಂಗೋಲಿ ಹಾಕಿ ಕುಂತ್ ಬಿಡೋರು. ಏಳುವರೆಗೆ ಅಲ್ಲೇ ಟಿಫನ್ ಕೊಡ್ತಿದ್ವಿ. ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ನೀವು ಬಂದ್ರೆ ನಾವು ಮಾಡಕ್ಕೆ ಅನುಕೂಲ ಆಗತ್ತೆ. ಡ್ರಿಲ್ ಮಾಸ್ಟರ್ದರ ಮತ್ತು ಮಾಡೋರು ಇಲ್ಲ ಅಂದ್ರೆ ಸಿದ್ದಪ್ಪಾಜಿ ಅವ್ರು ಬಂದಾಗ ಚಾರ್ಜ್ ಆಗ್ತದೆ ಬ್ಯಾಟ್ರಿ, ಅವ್ರು ಹೋದ್ರೆ ಡೌನ್ ಆಗುತ್ತಂದ್ರೆ ನೀವು ಸ್ವಲ್ಪ ಬಂದ್ರೆ ಈ ಕಡೆ ಹೊಳ್ಳಿದ್ರೆ ಆರಂದ್ರೊಳಗೆ ನಮ್ಮ ಪೂಜೆ ಮುಗ್ದಿರ್ಬೇಕು, ನಾಲ್ಕು ಬರ್ಬೇಕು, ಐದುವರೆ ಆರಕ್ಕೆ ಬರೇ ವಾರದಾಗ ಒಂದು ದಿವಸ ಅನುಭವಿಸಿ ನೋಡ್ರಿ ನೀವು. ನಾನೇನು ಹೇಳಲ್ಲ ನಿಮ್ಗೆ, ಒಟ್ಟೆ ಏನು ಹೇಳಲ್ಲ. ಸುಮ್ಮನೆ ನೀವು ಏನು ದೊಡ್ಡ ಮಂತ್ರ ಹೇಳ್ಬೇಡ್ರಿ, ಏನೂ ಹೇಳ್ಬೇಡ್ರಿ, ನಿಮ್ಗೆ ಏನಾರು ಗೊತ್ತಿದ್ರೆ ಸುಮ್ಮನೆ ಬರೇ ಓಂ ನಮಃ ಅದು ಒಂದನ್ರಿ ನೋಡ್ರಿ, ಅದನ್ನ ಅದರ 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 ಫಲ ನೋಡ್ರಿ ನಿಮ್ಗೆ ಎಷ್ಟಿದೆ. ನೀವು ಹೆಂಗಾಗ್ತೈತೆ ಅಂತ ಕೇಳಿ ನಿಮ್ಮ ಕಣ್ಣಾಗ ಶಕ್ತಿ ಬರ್ತದೆ, ನಿಮ್ಮ ಹೃದಯದಾಗ ಶಕ್ತಿ ಬರ್ತದೆ, ಪೇಷನ್ಸ್ ಬರ್ತದೆ, ಏನು ಅನ್ಸಂಗಿಲ್ಲ, ಮನಸ್ಸು ಒಂದು ರೀತಿ ಸಮುದ್ರ ಆದಂಗೆ ಆಗ್ಬಿಡ್ತತಿ. ಅದಕ್ಕೆ ಅದನ್ನ ಅನುಭವಿಸಿ ನೋಡ್ರಿ. ಅದನ್ನು ಮಾಡಿದವರು ಸ್ವಾಮಿ ರಾಮ. ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ ಅಂತೇಳಿ ಒಂದು ಪುಸ್ತಕ ನಾನು ಓದಿದ್ದೇನೆ, ಅದನ್ನೆಲ್ಲ ನೀವು ಓದ್ಬೋದು ಅದನ್ನ, ಬಹಳ ಅದ್ಭುತ. ಅದನ್ನು ಮಾಡಿದವರು ಬಸವಣ್ಣವರು, ಅದನ್ನು ಮಾಡಿದ ಸಿದ್ದರಾಮೇಶ್ವರರು, ಅದನ್ನು ಮಾಡಿದವರು ಅಲ್ಲಮ ಪ್ರಭುದೇವರು. ಇವ್ರ ಊರಿನಲ್ಲಿ ಶಿವಣಿಗೆ ಸುಮ್ಮನೆ ಒಂದು ಘಟನೆ ಹೇಳಿ ಮುಗಿಸ್ತೀನಿ, ಹೋಗಾಕ ಲೇಟ್ ಆಗತ್ತೆ ತಮಗೆ. ಒಬ್ಬ ವ್ಯಕ್ತಿ ಹನ್ನೆರಡನೇ ಶತಮಾನದಲ್ಲಿ ಅವರು ಹುಲ್ಲು ಕೊಯ್ತಿರ್ತಾರೆ. ಬಾಗಿ ಹುಲ್ಲು ಕೊಯ್ಯೋ ಮುಂದೆ ಕೊಳ್ಳಾಗೇನು ಲಿಂಗ ಕಟ್ಕೊಂಡಿದ್ರಲ್ಲ, ಆ ಲಿಂಗ ಕೆಳಗೆ ಬಿದ್ದುಬಿಡ್ತದೆ. ಬಿದ್ದುಗುಟ್ಲೆ ಅವ್ರಂತಾರ, ಅದು ಕೆಳಗೆ ಬೀಳ್ತೈತಿ, ನನ್ ಕೇಳಾರ್ದೆ ಹೆಂಗೆ ಬಿದ್ದಿ ಅಂತಾರ ಅವ್ರು. ಎಷ್ಟು ಅದ್ರ ಬಗ್ಗೆ ಇದು ಇತ್ತು, ಕಮ್ಯಾಂಡಿಂಗ್ ಇತ್ತು. ಅದು ಬಿತ್ತು ಲಿಂಗ, ಬಿದ್ದುಗುಟ್ಲೆ ನನ್ ಕೇಳಾರ್ದೆ ಬಿದ್ದಿದಿ, ಯಾವಾಗಾರ ಹೋಗಾಕ ಯಾವಾಗಾರ ಬರಾಕಿದೇನು ಬಸ್ ಸ್ಟ್ಯಾಂಡ್ ಮಾಡೀನ ಅಂತಂದ್ರು ಅವ್ರು. ಬಿದ್ದಿತ್ತು ಅಲ್ಲೇ, ಬಿತ್ತದು ಕೆಳಗೆ, ಏಯ್ ನಾ ತಗೊಳಂಗಿಲ್ಲ, ನೀನು ಬರಬೇಡ ನಡಿ ಆ ಕಡೆ ಅಂತ ಬಿಟ್ಟು ತಮ್ಮ ಹುಲ್ಲಿನವ್ರಿಗೆ ತಾವು ಹೊತ್ಕೊಂಡು ಬಂದರು. ನಾ ಬರ್ತೀನೋ ಕಟ್ಗೋರೋ, ನಾ ಬರ್ತೀನೋ ಕಟ್ಗೋರೋ ಅಂತೇಳಿ ಅದು ಅಂತಿತ್ತಂತ. ನೀ ಬರಬೇಡ ನನ್ನ ಸಮೀಪ, ನೀನು ನನ್ನ ಕೇಳಾರ್ದ ಹೋಗಿಲ್ಲ, ಬರಬೇಡ ನನ್ನ ಸಮೀಪ ಅಂತ ಹೇಳಿ ಅವ್ರನ್ನ ತಿರಸ್ಕಾರ ಮಾಡಿ ಬರಾಕತ್ತಿದ್ರು. ತಿರಸ್ಕಾರ ಮಾಡಿ ಬಂದಾಗ ಅದು ಮಧ್ಯದಲ್ಲಿ ಮಡಿವಾಳ ಮಾಚಿದೇವ್ರು, ಮಡಿವಾಳ ಮಾಚಿದೇವರ ಗುಂಡದಲ್ಲಿ ಬಟ್ಟೆಯನ್ನು ಮಡಿ ಮಾಡ್ತಿರ್ತಾರ. ಶಿವನಿಗೆ ಅಂದ್ಬಿಟ್ಲೆ ಆ, ಆ ಕತೆ ನನ್ನ ನೆನಪಿಗೆ ಬರ್ತಾ ಇದೆ. ಬಟ್ಟಿ ಮಡಿ ಮಾಡ್ತಿರ್ತಾರ. ಬಟ್ಟಿ ಮಡಿ ಮಾಡೋ ಮುಂದೆ ಮಾಚಯ್ಯನವ್ರ, ನನಗೆ ಇವ ಕಟ್ಕೊಳ್ಳೋದು ಬಿಟ್ಟು ಹೊಂಟ, ನನ್ನ ನಾ ಜಾರ್ ಬಿದ್ದೀನಿ, ನನ್ನ ತಪ್ಪಾಗೈತಿ, ನನ್ ಕಟ್ಕೋನ್ರಿ ಅಂತ ಹೇಳ್ತಾರ ಅವ್ರು. ಅವಾಗ ಮಾಚಯ್ಯನವ್ರ, ನಾ ಕಟ್ಕೊಳಂಗಿಲ್ಲ, ನೀವು ಹೇಳಿದ್ರು ಕಟ್ಕೊಳಂಗಿಲ್ಲ ಅಂತಾರೆ. ಇಲ್ಲ ಕಟ್ಕೊಳ್ಳಬೇಕು ನೀನು ಅಂತಾರ. ಅಂದ್ಗುಟ್ಲೆ ಕೊನೆಗೆ ಅದು ಎಲ್ಲಿ ಹೋಗ್ತೈತೆ ಅಲ್ಲಿ ಬಗೆಹರಂಗಿಲ್ಲ ನ್ಯಾಯ, ಎಲ್ಲಿ ಬರ್ತೈತೆ? ಕಲ್ಯಾಣದ ಅನುಭವ ಮಂಟಪಕ್ಕೆ ಬರ್ತೈತಿ. ಪ್ರಭುದೇವ್ರು ಕುಂತಿರ್ತಾರ, ಚನ್ನಬಸವಣ್ಣವ್ರು ಕುಂತಿರ್ತಾರ, ಅಕ್ಕ ಕುಂತಿರ್ತಾಳೆ, ಎಲ್ಲಾ ಶರಣರು ಕುತ್ಕೊಂಡಿರ್ತಾರ. ಎಲ್ಲಾ ಶರಣರು ಕುಂತಾಗ ಅಲ್ಲಿ ಏನ್ ಚರ್ಚೆ ಆಗ್ತತಿ ಅಂತ ಕೇಳಿದ್ರೆ, ಚನ್ನಬಸವಣ್ಣವ್ರು ಹೇಳ್ತಾರೆ, ನನಗೆ ಗುರು ಒಬ್ನೇ ಇದ್ರೆ ಸಾಕು, ಲಿಂಗ ಬೇಡ ಅಂತ ಇವರು ಅಂತಾರ, ಲಿಂಗವನ್ನು ಬಿಟ್ಟು ಬಿಡ್ತಾರ. ಅವಾಗ ಚನ್ನಬಸವಣ್ಣವ್ರು ಹೇಳ್ತಾರ, ಚಂದಯ್ಯ ನೀನ್ ನೀ ಅನ್ನೋ ಮಾತು ಏನಾಗ್ತತಿ ಅಂತ ಕೇಳಿದ್ರೆ, ನನಗ ನನಗೆ ರಸ ಬೇಕು ಹಣ್ಣು ಬೇಡ ಅಂದಂಗ ಆಗ್ತತಿ. ಆ ಕಾಯಿ ಬೇಕು ಗಿಡ ಬೇಡ ಅಂದಂಗ ಆಗ್ತತಿ. ಗಿಡ ಇದ್ರೆ ಕಾಯಿ, ಹಣ್ಣಿದ್ರೆ ರಸ ಸಿಗ್ತದ. ಹಂಗ ಲಿಂಗ ಇದ್ರೆ ಅದ್ರ ಬೆಳಕು ಎಲ್ಲರಿಗೂ ಸಿಗ್ತೈತಪ್ಪ, ಅದಕ್ಕೆ ಕಟ್ಕೋಬೇಕು ಅಂತ ಹೇಳಿ ಕಟ್ಕೊಂಡ್ರು. ನಾವಾಗ ಒಂದು ಕಂಡೀಷನ್ ಹಾಕ್ತಾರ ನುಲಿ ಚಂದಯ್ಯನವರು. ಏನು ಅಂತ ಕೇಳಿದ್ರೆ, ನಾನಿವತ್ತು ನಿಮ್ಮ ಹೇಳಿದ ಮಾತು ಕೇಳಿ ನಾ ಕಟ್ಕೊಂತೀನಿ ಲಿಂಗಾನ, ಇವ ಏನ್ ಮಾಡ್ಬೇಕಂತ ಕೇಳಿದ್ರೆ ಕಲ್ಯಾಣ ಪಟ್ಟಣದಾಗ ಒಯ್ದು ನಾನು ನುಲಿಯನ್ನು ಹೊಸಿತೀನಲ್ಲ ದಿನ, ಅವನಷ್ಟು ಮಾರ್ಕೊಂಡು ಬಂದ್ರೆ ಮಾತ್ರ ನಾ ಕಟ್ಕೋತೀನಿ, ಇಲ್ಲಂದ್ರೆ ಕಟ್ಕೊಳಂಗಿಲ್ಲ ನೋಡ್ರಿ ಅಂತ ಕಂಡೀಷನ್ ಹಾಕ್ತಾರೆ. ಕೊನೆಗೆ ಆಯ್ತು ರೀ ಕಟ್ಕೊಂಡ್ರೆ ಸಾಕು, ನಾನು ಮಾರ್ಕೊಂಡು ಬರ್ತೀನಿ ಅಂತೇಳಿ ದಿನಾ ಲಿಂಗಪ್ಪ ಹೋಗಿ ಕಲ್ಯಾಣ ಶರಣರ ಮನೆಗೆ ಹೋಗಿ ಎಲ್ಲ ನುಲಿ ಹಗ್ಗಗಳನ್ನು ಮಾರ್ಕೊಂಡು ಬರ್ತಿದ್ದ. ಇವ್ರು ಕಟ್ಕೊಂಡು ಅದನ್ನ ಪೂಜೆ ಮಾಡ್ತಿದ್ರಂತ. ಹಿಂಗ ಯೋಗವನ್ನು ಮಾಡಿದಂಥ ನಮ್ಮ ಶರಣರು ಅದಾರ. ಅದಕ್ಕೆ ಬಹಳ ದೊಡ್ಡದು ಶಿವಯೋಗ, ತ್ರಾಟಕ ಯೋಗ. ನಿಮ್ಮ ಮನೆಯೊಳಗೆ ನೀವೇನೂ ಮಾಡಬೇಡ್ರಿ, ವಾರಕ್ಕೆ ಒಂದು ದಿವ್ಸ ಬೇಕಾದ್ರೆ ಇಲ್ಲಿ ಬರ್ರಿ ಮಾಡ್ರಿ, ನಾನು ಅದಕ್ಕೆ ಸಾಥ್ ಕೊಡ್ತೀನಿ. ವಾರಕ್ಕೊಂದು ದಿನ ಯಾವಾಗ ಒಂದು ವಾರ ನೀವ ಫಿಕ್ಸ್ ಮಾಡ್ರಿ. ಭಾಳ ಅದ್ಭುತ ಶಕ್ತಿ ಇದೆ ಅದ್ರೊಳಗೆ, ಅದ್ಭುತ ಶಕ್ತಿ ಇದೆ. ಅದೇನೋ ಅಂತಾರಲ್ಲ, ಯಾವನೋ ಒಬ್ಬ ಗಾಲಿ ಸಾಬ್ ದರ್ಗಾದ ಮುಂದೆ ಭಿಕ್ಷಾ ಬೇಡ ಕುಂತಿದ್ನಂತ. ಯಾಕೆ ಕುಂತಿದ್ದ ಅಂತ ಕೇಳಿದ್ರೆ ಅದು ಅವನಿಗೆ ಬಡತನ ಇತ್ತು. ಯಾಕೆ ಬಡತನ ಇತ್ತು ಅಂತ ಕೇಳಿದ್ರೆ ಭಿಕ್ಷಾ ಬೇಡ್ತಿದ್ದವ, ಅದಕ್ಕೆ ಆ ಬಡತನ ಹೋಗ್ಲಿ ಅಂತೇಳಿ ಒಂದ್ ಒಂದ್ ದಿವ್ಸ ಒಬ್ಬ ಜ್ಞಾನಿ ಬಂದಂತ, ಏ ಅದನ್ನ ಕೊಡು ನಿನ್ ಮುಂದಿನ ಗಂಗಾಳ ಅಂದಂತ. ಆ ಹಿಂದಿನವರು ಭಿಕ್ಷಾ ಬೇಡ ಹೋಗಿದ್ರು, ಇವನಿಗೆ ಅದನ್ನ ಕೊಟ್ಟು ಹೋಗಿದ್ರು ಭಿಕ್ಷಾ ಪಾತ್ರೆ. ಅದು ಏನ್ ಮಾಡಿದ್ರು ಅಂತ ಕೇಳಿದ್ರೆ ದಿವಸ ಬೆಳಗಲಾರ್ದ ಎಟ್ಟು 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 ಅದು ಏನಾಗಿತ್ತು ಅಂತ ಕೇಳಿದ್ರೆ ಹೊಲಸು ಹತ್ತಿ ಹತ್ತಿ ಅದೆಲ್ಲ ಕಪ್ಪು ದಪ್ಪ ಆಗ್ಬಿಟ್ಟಿತ್ತಂತ ಅದು ಗಂಗಾಳ. ಆ ಜ್ಞಾನಿ ಬಂದು ನೋಡಿದ, ಅದನ್ನೆಲ್ಲ ಸ್ವಚ್ಛಾಗಿ ಬೆಳಗ್ಗೆ ತೋರಿಸಿದ. ಅದು ಏನಾಗಿತ್ತು ಅಂತ ಕೇಳಿದ್ರೆ ಬಂಗಾರದ ಗಂಗಾಳಾಗಿತ್ತು. ನೋಡು, ನೀನ್ ನಿನ್ ಮುಂದೆ ಬಂಗಾರ ಗಂಗಾಳ ಇಟ್ಕೊಂಡು ಭಿಕ್ಷಾ ಬೇಡಾಕತ್ತಿ, ಬಡವ ಅನ್ನಕತ್ತಿದಿ ಹೆಂಗೋ ಅಂತ ಹೇಳಿ ತೋರಿಸ್ಕೊಟ್ರಂತ. ಹಂಗೆ ಇವತ್ತು ಸಿದ್ದಪ್ಪಾಜಿ ಅವ್ರು ಎದಕ್ ಬಂದಾರ ಅಂತ ಕೇಳಿದ್ರೆ ಆ ಬಂಗಾರ ಗಂಗಾಳ ತೊಳ್ಯಾಕ್ ಬಂದಾರೆ. ಏನ್ ಕೊಡವ ಏನ್ ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ ಕೊಡವ, ತಿಕ್ಕಿಲ್ಲ ತೊಳೆದಿಲ್ಲ ತಳ ತಳ ಹೊಡಿತದ, ಎಂತ ಕೊಡ ಇದು. ಅದಕ್ಕೆ ಈ ಕೊಡದಾಗ ನಾವೇನ್ ತುಂಬಿ ಅಂದ್ರೆ ಗುಟ್ಕಾ ತುಂಬೀವಿ, ತಂಬಾಕು ತುಂಬೀವಿ, ಆ ಸಿಗರೇಟ್ ಇಟ್ಕೊಂಡಿವಿ, ಏನೆಲ್ಲ ಇಟ್ಕೊಂಡು ಹೇಳಿದ್ರಲ್ಲ, ನಾನು ಅದನ್ನ ಮಾಡೇ ಮತ್ತೆ ಈಗ ಬಾ ಬಂದೀನಿ ಅಂತ ಹೇಳಿ. ಅಂಗುಲಿ ಮಾಲಾನು ಹಂಗ ಇದ್ದ. ಬುದ್ಧನ ಕರುಣೆಯಿಂದ ಏನಾದ ಅಂತ ಕೇಳಿದ್ರೆ ಪುಣ್ಯಾಕ್ಷ ಆದ, ಪುಣ್ಯಾಕ್ಷ ಆದ. ಅದಕ್ಕೆ ಸತ್ಸಂಗ ಅನ್ನುವಂಥದ್ದು ಭಾಳ ಮಹತ್ವಪೂರ್ಣವಾಗಿರುವಂಥದ್ದು. ತಮ್ಗೇನು ಹೇಳೋದು ಬೇಡ, ತಾವೆಲ್ಲ ಅದ್ರ ಬಗ್ಗೆ ಭಾಳ ಒಲವಿದೆ ರೀ. ನಮ್ಮ ಇಲ್ಲಿ ಅವ್ವಾರಿಗಂಕರು ಸಿಕ್ಕಾಪಟ್ಟೆ ಒಲವು ಅದು. ನಮ್ಮ ಗುಣಾರಿ ಅವರು, ನಮ್ಮ ಭಾಳ ಮಂದಿ ಅಕ್ಕ ಅವ್ರು ಇಲ್ಲೆಲ್ಲ ಬರ್ತಾರ. ಅವರು ಇಲ್ಲಿ ನಾವು ಯೋಗ ಮಾಡ್ತಿದ್ರು ಮೊದ್ಲು, ಇಲ್ಲೇ ಮಠದಾಗ ಮಾಡ್ತಿದ್ರು. ಮುಂದೆ ಅವ್ರು ಬೇರೆ ಬೇರೆ ಕಡೆ ಸ್ಥಳಾಂತರ ಮಾಡ್ಕೊಂಡು ಮತ್ತೆ ಅಲ್ಲಿ ಮಾಡಿದ್ರು. ಮತ್ತೀಗ ಮಾಡ್ತೀವಿ ಅಂತ ಹೇಳಿ ಅವ್ರು ಒಟ್ಟು ಅವ್ರು ಎಲ್ಲೆಲ್ಲಿ ಮಾಡ್ತಾರೆ ಗೊತ್ತಾ, ಆರ್ ಕೆ ರಾಯಲ್ ಶಾಲೆ ಒಳಗೆ ಮಾಡ್ತಾರೆ. ಅಲ್ಲೊಂದು ಟೀಮ್ ಇದೆ ನಮ್ಮದು, ಅವಧೂತ್ ಬಂಡ್ಗಾರ್ ಅವರು, ನಮ್ಮ ಮದ್ರಿ ಪಾಟೀಲ್ ಅವರು, ಇನ್ನೊಬ್ರು ನಮ್ಮ ಗುಣಾರಿ ದೇವಪ್ಪರು, ಭಾಳ ಮಂದಿ ನಮ್ಮ ನಿಂಬಾಳ್ ಡಾಕ್ಟ್ರು ಭಾಳ ಮಂದಿ ಅವರೆಲ್ಲ ಯೋಗವನ್ನ ಭಯಂಕರ ಉತ್ಸಾಹ ಇದೆ. ನಮ್ಮ ಬಸವರಾಜ್ ರಾಯಗೊಂಡ ಅವ್ರು ನೆನೆಸ್ಬೇಕು, ಇಬ್ರು ದಂಪತಿಗಳು ಯೋಗವನ್ನು ಮಾಡ್ತಾರೆ, ಬಹಳ ಅದ್ಭುತ. ಈ ಕಡೆ ಲಕ್ಷ್ಯ ಇದ್ದವ್ರು ಅದಾರ. ನಮ್ಮ ಗುಂದಿಗೆ ಅವ್ರು ಹೇಳಿಲ್ಲ, ಮೆಡಿಕಲ್ ಗುಂದಿಗೆ ಅವರು ಎಲ್ಲಾರಿಗೂ ಗುಳಿಗೆ ಕೊಡ್ತಾರೆ, ತಾವು ಮಾತ್ರ ಗುಳಿಗೆ ತಗೊಳ್ಳಾರ್ದಂಗೆ ಆರೋಗ್ಯ ಇಟ್ಕೊಂಡ್ರು. ಅದು ಭಾಳ ವಿಶೇಷ, ಅದೇ ವಿಶೇಷ ಅದು ನಿಜವಾಗ್ಲೂ. ಬಹುಶಃ ಈ ಗುಳಿಗೆನೂ ಸಮಾಜಕ್ಕೆ ಕೊಡಾಕತ್ತಾರಲ್ಲ, ಅದು ಬಹಳ ವಿಶೇಷವಾಗಿರುವಂಥದ್ದು. ಅದಕ್ಕೆ ನೀವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಹೇಳ್ರಿ, ಆ ಹೆಚ್ಚಿನ ಸಂಖ್ಯೆಯಲ್ಲಿ ಹೇಳ್ಬೇಕು, ಹೇಳಿ ಎಲ್ಲರನ್ನು ಕರ್ಕೊಂಡು ಬನ್ರಿ. ಇದನ್ನು ಭಾಳ ಚಂದ ಕಾರ್ಯಕ್ರಮವನ್ನು ಮಾಡೋಣ. ಇದನ್ನ ಎಲ್ಲರೂ ಕೂಡಿ ಕೋಆಪರೇಟಿವ್ ಕೊಟ್ಟು ಹೆಂಗೆ ಮಾಡಿ ಕುದುರೆ ಸರ್ ಕರೆಸಿದಾಗ ಇಲ್ಲಿ ಕುದುರೆಯವ್ರು ಅಂತೇಳಿ ಬಂದಿದ್ರು ಅಫ್ಜಲ್ಪುರದವ್ರು, ಭಾಳ ಅದ್ಭುತ ಯೋಗವನ್ನು ಕಲಿಸಿಕೊಟ್ರು. ಅದಕ್ಕೆ ಹಂಗೆ ಮಾಡೋಣ ಅನ್ನುವಂಥ ಮಾತನ್ನ ನಮ್ಮ ತಾಯಂದ್ರೆ, ಯಾಕಂದ್ರೆ ನೀವು ಮನೆ ಬಿಟ್ಟು ಎಲ್ಲಿ ಹೋಗಂಗಿಲ್ಲ, ಜಾಸ್ತಿ ಟಿ ವಿ ಮುಂದೆ ಜಾಸ್ತಿ ಕುಂತಿರ್ತೀರಿ, ಮತ್ತು ಕೆಲಸ ಮಾಡೋದಿರ್ತದೆ. ಅದಕ್ಕೆ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ರ ಭಾಗವಹಿಸಿ ಸ್ವಲ್ಪ ಉಪಯೋಗ ತಗೊಳ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ನಾಳಿಂದ ಮತ್ತೆ ಯೋಗ ಎಷ್ಟಕ್ಕೆ ಚಲೋ ಆಗುತ್ತೆ?
ಈಗ ಅದನ್ನೇ ಮಾತಾಡೋಣ್ರಿ.
ಅದಕ್ಕೆ ಈಗ ಅದು ನಾಳೆ ಎಷ್ಟಕ್ಕೆ ಯೋಗವನ್ನು ಚಲೋ ಮಾಡೋದು ಅನ್ನುವಂಥದ್ದನ್ನು ಇಷ್ಟೊತ್ತಿನಾಗ ಚಲೋ ಮಾಡಿದ್ರೆ ಬಹುಶಃ ಈಗ ಅಲ್ಲಿ ಪುರಾಣ ನಡೀತದೆ, ಅಲ್ಲಿ ಏನು ತೊಂದರೆ ಆಗ್ಬಾರ್ದು ಅದಕ್ಕೆ ಪುರಾಣಕ್ಕೆ. ಅದಕ್ಕೆ ಅದನ್ನೆಲ್ಲ ವಿಚಾರವನ್ನು ಮಾಡಿ ಒಂದು ಕಾರ್ಯಕ್ರಮವನ್ನು ನೀವೆಲ್ಲರೂ ಬೆಳಗ್ಗೆ ನಶಿನಾಗ ಬ್ರಾಹ್ಮಿ ಮುಹೂರ್ತದಾಗ ಮಾಡಿದ್ರೆ ಭಾಳ ಚಲೋ ಅಂತೇಳಿ ನನಗೆ ಯಾಕೋ ಅನಿಸ್ತದೆ. ನನ್ನ ಅಭಿಪ್ರಾಯ, ನೀವು ಒಪ್ಪುವುದು ಬಿಡ್ಬೋದು. ಹ್ಞೂ, ಯಾವಾಗಲೂ ನಶಿನಾಗ ಮಾಡ್ರಿ, ಏನೋ ಕೆಲಸ ಮಾಡ್ಬೇಕಾದ್ರೆ ನಶಿನಾಗ ನಾಲ್ಕು ಗಂಟೆ ಮಾಡಿಬಿಟ್ರೆ ಅದೊಂದು ಭಾಳ ಅದಕ್ಕೊಂದು ಕಳೆ ಬರ್ತದೆ. ಹ್ಞೂ ರೀ, ನಾಲ್ಕೂವರೆ ಐದಕ್ಕೆ ಮಾಡ್ರಿ, ಅದು ಆರೂವರೆ ಏಳು ಅನ್ನೋರೊಳಗೆ ಮುಗಿಯಂಗೆ ಮಾಡಿಬಿಟ್ರೆ. ನಾವು ಯೋಗಾಸನ ಶಿಬಿರವನ್ನು ವಿಶೇಷ ಶಿಬಿರ ಇಟ್ಟಾಗ ನಮ್ಮ ಎಲ್ಲರೂ ಎಷ್ಟು ಚಲೋ ಮಾಡೋರು ಅಂದ್ರೆ ಅವ್ರು ಉಸುಳಿ ಹಾಕ್ಕೊಂಡು ಬರೋರು. ಇಲ್ಲಿ ಯೋಗ ಆದ್ಬಿಟ್ಲೆ ಉಸುಳಿ ಕೊಡೋರು ಎಲ್ಲರಿಗೆ, ರಾಗಿ ಗಂಜಿ ಮಾಡ್ಕೊಂಡು ಬರೋರು. ಭಾಳ ಅದ್ಭುತ ಅದ್ಭುತ ಮನಸ್ಸುಗಳದಾವ ಇಲ್ಲೆಲ್ಲ. ಅದನ್ನ ಕಟ್ಟುವಂತ ಕೆಲಸ ಆಗ್ಬೇಕಾಗೈತಿ, ಇನ್ನು ಅದು ಸರಿ ನಡೀತಾ ಇಲ್ಲ, ಅದು ಒಂದೇ ಕೊರತೆ ಇದೆ ಇಲ್ಲಿ. ಹಾ, ಒಡ್ಯಾಕತ್ತೈತೆ, ಅದು ಯಾರು ಒಡಿಬಾರ್ದು. ಇದು ನಿಮ್ಮ ಮಠನ ನಿಮ್ದಿದೆ, ವಿರಕ್ತ ಮಠ, ಇಲ್ಲೆಲ್ಲರೂ ಕೂಡೋಣ ಅಂತ ಕಟ್ಟುವಂತ ಕೆಲಸವನ್ನು ಎಲ್ಲರೂ ಕೂಡಿ ಮಾಡೋಣ. ಇದೊಂದು ಬಸವಣ್ಣನ ಅನುಭವ ಮಂಟಪ ಮಾಡಿದ್ರೆ ನಾವೆಲ್ಲರೂ ಶರಣರಾಗಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಈಗ ಸಿದ್ದಪ್ಪಾಜಿ ಗುರುಗಳು ಮತ್ತು ನೀವೆಲ್ಲರೂ ಕೂಡಿ ಏನ್ ನಿರ್ಣಯ ತಗೊಂತೀರಿ? ನನಗನ್ಸಿದ ಮಟ್ಟಿಗೆ ನಸಿನಲ್ಲೇ ಹ್ಮ್ ಜಲ್ದಿ ನೀವು ಒಟ್ಟ ನಿರ್ಣಯ ಮಾಡ್ರಿ, ಒಟ್ಟ ನಸಿನಲ್ಲಿ ಮಾಡ್ರಿ, ಇಷ್ಟೊತ್ತಿನಾಗ ಬೇಡ. ಇಷ್ಟೊತ್ತಿನಾಗ ಏನೇನೋ ಕೆಲಸಗಳಿರ್ತಾವೆ, ನಿಮ್ಮ ವ್ಯಾಪಾರ ಉದ್ಯೋಗ ಮತ್ತೊಂದು ಮುಗಿದೊಂದು, ಅದಕ್ಕೆ ನೀವು ಆದರೂ ಎಲ್ಲರೂ ಕೂಡ ನಿರ್ಣಯವನ್ನು ಮಾಡ್ರಿ ಅನ್ನುವಂಥ ಮಾತನ್ನು ಹಾರೈಸಿ, ಇಲ್ಲಿವರೆಗೆ ನಮ್ಗೆ ಕಲಿಸಿಕೊಡ್ಲಿಕ್ಕೆ ಬಂದಿರತಕ್ಕಂಥ ಸಿದ್ದಪ್ಪಾಜಿ ಅವ್ರಿಗೆ ಒಂದ್ ದಿವಸ ಕುದುರೆ ಸರನ್ನು ಕರೆಸ್ಬೇಕನ್ನುವಂಥ ಅಭಿಪ್ರಾಯ ಇದೆ. ನಿನ್ನೆ ಬಂದು ಹೋಗ್ಯಾರ ಅವರು, ಭಾಳ ಅದ್ಭುತ ನಗಸ್ಕೊಂತ ಭಾಳ ಚಂದ ಹೇಳ್ತಾರ ಅವರು. ಅದಕ್ಕೆ ಅವ್ರನ್ನೂ ಒಂದ್ ದಿವಸ ಕರ್ಸೋಣ ಅನ್ನುವಂಥ ಮಾತನ್ನು, ಇನ್ನೂ ಯಾರಾದರೂ ಅನುಭಾವಿಗಳಿದ್ರೆ ಅವ್ರನ್ನೂ ಕರ್ಸ್ಲಿಕ್ಕೆ ಪ್ರಯತ್ನ ಮಾಡೋಣ ಇಲ್ಲ ಅನ್ನುವಂಥ ಮಾತನ್ನ ತಮ್ಮೆಲ್ಲರಿಗೆ ಹಾರೈಸಿ, ಮಧ್ಯದಲ್ಲಿ ಒಬ್ಬರು ಬಂದಿದ್ರು, ಇವರು ನಮ್ಮ ಅಂತರಂಗದ ರತ್ನ ಅಂತೇಳಿ ಅವ್ರಿಗೆ ಅಭಿನಂದನ ಕೃತಿ ತಂದಾರಲ್ರಿ ಅವ್ರು, ಯಾರು ನಮ್ಮ ಬಿಜಾಪುರದವ್ರೇ ಅವರು, ನಡ್ಬರ್ಕ್ ಕರ್ಸಿದ್ರಲ್ಲ, ಇಲ್ಲ, ನಮ್ಮ ಅವ್ರ ಅಡ್ರೆಸ್ ನಾನು ಅದ್ರಾಗ ಪಾಲ್ಗೊಂಡಿರ್ಲಿಲ್ಲ ಅವಾಗ, ಅದಕ್ಕೆ ಅವ್ರ ಅಡ್ರೆಸ್ ನೆನಪಿಗೆ ಬರ್ತಾ ಇಲ್ಲ ನನಗೆ. ಅವ್ರು ಬಂದಿದ್ದು ಹಿಂಗೆ ಭಾಳ ದೊಡ್ಡ ದೊಡ್ಡ ಜ್ಞಾನಿಗಳಿಲ್ಲೆಲ್ಲ ಬಂದಾರ. ಹಂಗೆ ಬರ್ತಾರ ಅಂತ ಕೇಳಿದ್ರೆ ನಮ್ಮ ತಂದೆ ತಾಯಿಗಳು ಹೆಂಗೆ ಕೂಡ್ತಾರ ಅಂದ್ರೆ ಒಂದು ರೀತಿ ಸಕ್ರಿಗೆ ಇರಿವಿ ಕೂಡಿದಂಗೆ ಕೂಡಿ ಬಿಡ್ತಾರೆ. ಅವ್ರನ್ನ ಭಾಳ ಚೆನ್ನಾಗಿ ಉಪಯೋಗ ತಗೊಂತಾರೆ, ಅದನ್ನ ಅಳವಡಿಸ್ಕೊಂತಾರ. ಅದಕ್ಕೆ ಈಗ ನಮ್ಮ ಸಿದ್ದಪ್ಪಾಜಿ ಗುರುಗಳು ಹಿಂದೆ ಬಂದಾರ. ಈಗಾಗಲೇ ನಿಮಗೆಲ್ಲ ಹಳಬರೇ ಅವ್ರು, ಹೊಸಬರೇನಲ್ಲ. ಹಳೆಬೇರು ಹೊಸ ಚಿಗುರು ಕೂಡಿರಲು ಮರವು ಸೊಬಗು ಅನ್ನಂಗ ಈಗ ಅದು ಮತ್ತೆ ಚಿಗುರು ಅಂತ ಆಗ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಇದನ್ನ ಆರ್ಗನೈಸ್ ಮಾಡಿದಂಥ ನಮ್ಮ ರಾಯಗೊಂಡವರು, ನಮ್ಮ ಲಕ್ಷ್ಮೀ ತಾಯಿಯವರು ಮತ್ತು ನಮ್ಮ ನಿಂಬಾಳವರು, ಅವ್ರಿಗೆ ನಾನೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.